ಉಪ್ಪಿನಕಾಯಿ, ಬಿಸಿ ರೊಟ್ಟಿ, ಹುಗ್ಗಿ, ಅನ್ನ ಸಾರ ಹಾಕಿಸ್ಬಿಡೋಣ ಅಂತ ಕೆಲಸ ಎಲ್ಲರೂ ಮನಸ್ಸು ಮಾಡಿ ಕೆಲಸ. ಈ ಪ್ರಯತ್ನದ ಫಲವಾಗಿ ಇವತ್ತಿನ ದಿವಸ ನಮ್ಮೆಲ್ಲಾ ಸಹೋದರರೆಲ್ಲರೂ ಬೈಲಹೊಂಗಲ ಪ್ರತಿಯೊಂದು ಬರೇ ಹೊಸೂರೊಳಗೆ ಇವತ್ತಿನ ದಿವಸ ಬೆಳಿಗ್ಗೆ ನಮ್ ಊರಾಗ ಒಂದು ಪದ್ಧತಿ ಐತ್ರಿ. ಮಡಿವಾಳೇಶ್ವರ ಮಠದಾಗ ಎಂಬತ್ತೈದು ಮತ್ತು ತೊಂಬತ್ತರ ಕಾಲದಾಗ ಹಾಸ್ಟೆಲ್ ನಡೀತಿತ್ತು. ಅವಾಗ ಜಿ ಎಸ್ ಎಸ್ ಅಂತ ಹೈಸ್ಕೂಲ್ ಇತ್ತು, ಗ್ರಾಮ ಸ್ವರಾಜ್ಯ ಶಿಕ್ಷಣ ಸಮಿತಿ ಅಂತ ಹೈಸ್ಕೂಲ್ ಇತ್ತು. ಈಗ ಅದನ್ನ ನಮ್ಮ ಮೂರ್ ಸಾವಿರ ಮಠದ ಎಸ್ ಎನ್ ಶ್ರೀ ನೀಲಕಂಠೇಶ್ವರ ವಿದ್ಯಾವರ್ಧಕ ಸಂಸ್ಥೆ ಅಂತಕ್ಕಂಥ ಸಂಸ್ಥೆಗೆ ನಮ್ಮ ಲಿಂಗೈಕ್ಯ ಪೂಜ್ಯ ಶ್ರೀಗಳಾಗಿರ್ತಕ್ಕಂಥ ಗಂಗಾಧರ ಪ್ರಭುಗಳಿಗೆ ಕೊಟ್ಟಿದ್ದೇವೆ. ಆ ಒಂದು ಸಂಸ್ಥೆಗೆ ನಮ್ಮ ಬೈಲಹೊಂಗಲ ನಾಡಿನ ರಾಮದುರ್ಗ, ಕಿತ್ತೂರ ಅಂದ್ರೆ ಬೇರೆ ಬೇರೆ ತಾಲೂಕುಗಳಿಂದ ಬರ್ತಕ್ಕಂತ ಒಂದ ಗ್ರಾಮೀಣ ಜನತೆಯ ವಿದ್ಯಾರ್ಥಿಗಳಿಗೆ ಮಡಿವಾಳಜ್ಜನ ಮಠದಿಂದ ಕಜ್ಜಾಯ ಹೋಗ್ತಿತ್ತು. ಅಂದ್ರ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಅಲ್ಲಿ ಶಾಲೆ ಕಲಿತಕ್ಕಂಥ ಮಕ್ಕಳಿಗೆ ಕಜ್ಜಾಯ ಹೋಗ್ತಿತ್ತು. ಆ ಕಜ್ಜಾಯ ಪ್ರಸಾದ ಎಲ್ಲಾರು ಅವತ್ತಿನ ದಿವಸ ಅಂದ್ರೆ ಮನೆಗೆ ಮನೆಗೆ ರೊಟ್ಟಿ, ಬೆಲ್ಲ, ನುಚ್ಚ, ಅನ್ನ ಎಲ್ಲ ಹೋಗ್ತಿತ್ತು. ಅಂತ ಒಂದು ಕಜ್ಜಾಯ ಇವತ್ತಿನ ದಿವಸ ಈ ಫ್ಯಾಕ್ಟ್ರಿ ಮಾಲಕರನ್ನ ಮನಸ್ಸು ಬೇಕಂತ ಕೆಲಸ ನಮ್ಮ ತಾಯಂದ್ರು ನಾವು ಒಬ್ಬ ರೊಟ್ಟಿ ಮಾಡಿಕೊಟ್ಟಿದ್ದಾರೆ. ಹೊಸೂರಾಗ ಎರಡೆರಡು ನಮ್ಮ ಮಲ್ಕಾರ್ಜುನ, ನಮ್ ಗೌಡ್ರದು, ಚೆನ್ನಪ್ಪ, ಗಿರ್ಗಪ್ಪ ಎಲ್ಲಾರು ಏನ್ ಹೇಳಕತ್ರು, ಒಂದ್ ಮನೆಗೆ ಐದು ರೊಟ್ಟಿ ಹಾಕೋನು ಅಂತ ಹೇಳಿದ್ರು. ಹತ್ತು ರೊಟ್ಟಿ ಕೊಡೋನು, ಹತ್ತು ರೊಟ್ಟಿ ಮಾಡಿ ಕೊಡೋನು ಅಂತ ಕೆಲಸ ಕೊಡ್ಲಿ ಅಂತ ಹೇಳಿದ್ರ. ನಾವ್ ಒಂದ ಮಾತ ಯಾರ ಮನೆಗೇನು ಹೋಗಿ ಕೆಲಸ ನೀವು ರೊಟ್ಟಿ ಮಾಡಿ ಕೊಡ್ರಿ ಅಂತ ಕೆಲಸ ಕೇಳಿಲ್ಲ. ಒಂದ ವಾಟ್ಸಪ್ ವಾಟ್ಸಪ್ ಗ್ರೂಪ್ನೊಳಗ ನಾಳೆ ರೈತ ಸಂಘದ ಹೋರಾಟ ಏನು ಬೆಳಗ ಬೈಲಹೊಂಗಲದೊಳಗ ನಡೆದೈತಿ, ಅಲ್ಲಿ ಕಜ್ಜಾಯ ಪ್ರಸಾದ ಹೊಸೂರಿಂದ ಅಂತ ಕೆಲಸ ಘೋಷಣೆ ಆಗೈತಿ. ಎಲ್ಲಾ ತಾಯಂದ್ರೆಲ್ಲರೂ ಬುತ್ತಿ ಕಟ್ಟಿ ಕೊಡ್ಬೇಕು ಅಂತಂತಂದಾಗ ಹೊಸೂರೊಳಗಿರ್ತಕ್ಕಂಥ ಎಲ್ಲಾ ನನ್ನ ತಾಯಂದ್ರು ಎಂದೂ ಮನೆ ಬಿಟ್ಟು ಬರದಂತವ್ರ ಅಲ್ಲಿ ದ್ಯಾಮಮ್ಮಗ ಮತ್ತು ಮಡಿವಾಳ ಪ್ರಸಾದ ಮತ್ ನಮಗೆಲ್ಲರಿಗೂ ಉಣ್ಲಿಕ್ಕೆ ಇವತ್ತಿನ ದಿವಸ ಪ್ರಸಾದ ಮಾಡಿ ಕೊಟ್ಟಿದ್ದಾರ. ಈ ನಾಡಿನ ರೈತರ ಪರವಾಗಿ ಆ ತಾಯಂದ್ರಿಗೆ ಅಭಿನಂದನೆಯನ್ನು ಹೇಳ್ತೇನೆ, thanks ಹೇಳ್ತೇನೆ ಇವತ್ತಿನ ದಿವಸ. ಇಂಥ ಒಂದು ಸಂದರ್ಭದೊಳಗ ಬಹಳಷ್ಟು ಜನ ಇಲ್ಲಿ ಶ್ರಮ ಮಾಡೈತಿ. ಈಗಾಗಲೇ ಆ ನಾವು ವೇದಿಕೆ ಹಂಚ್ಕೊಳಕ್ ಯಾಕೆ ನಮಗ್ ಮನಸ್ಸಿರ್ಲಿಲ್ಲ ಅಂತಂದ್ರ, ನಮ್ ಮನುಷ್ಯ ಒಬ್ಬ ಇದ್ರು ಸಾಕ್ ನಮಗ. ನನ್ಗೆ ಇರ್ಲಿ, ಜಗದೀಶ್ಗೆ ಇರ್ಲಿ, ಆನಂದ್ಗನ ಇರ್ಲಿ, ಸೂರಜ್ಗ ಇರ್ಲಿ, ಅಥವಾ ನಮ್ಮ ಮಲ್ಲಿಕಾರ್ಜುನ ಸಂಪ ಇರ್ಲಿ, ಮೌನೇಶ್ವರ ಮಂಟ ಮಾಂತ ಇರ್ಲಿ, ಸಾರಿ ಯಾರ ಅಂತ ಏಕಸಲ್ಲ, ಚಳಕಪ್ಪ ಸೋಮ ಇರ್ಲಿ ಅಥವಾ ಬುಡಸೆಟ್ಟಿ ಮಡವಾಳ್ನೆ ಇರ್ಲಿ, ಚಿಕ್ಕಪ್ಪ ಇರ್ಲಿ, ಯಾರೇ ಇರ್ಲಿ, ವೇದಿಕೆ ಸಮೀಪ ಯಾಕೆ ಬಂದಿಲ್ಲ ಅಂತ ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಮಗ್ ಭಾಷಣ ಬೇಡ ಆಗೈತಿ, ನಾವು ಬೆಳೆದ ಬೆಳೆಗೆ ರೊಕ್ಕ ಬೇಕಾಗೈತಿ. ಆ ವೇದಿಕೆಗೆ ಇವತ್ತಿನ ದಿವಸ ಲೀಡರ್ ಅಂತ ಏನ್ ನಾವು ನಾಲ್ಕು ಮಂದಿನ ಮಾಡಿದೇವಲ್ಲ, ನಾಲ್ಕೈದು ಮಂದಿನ ಅವ್ರ ಹೆಸರು ತಗೊಳೋದಿಲ್ಲ. ತಗೊಂಡ್ರೆ ಏನಾಕತಿ ಅಂತಂತಂದ್ರ ಮತ್ತ ಅಲ್ಲಿ ಏನಾದ್ರೂ ಗಲಾಟೆ ಹುಟ್ಟಬಾರ್ದು ಅನ್ನೋದಕ್ಕೆ ಕ್ಯಾಸ್ ನಾ ಯಾರ್ದು ಹೆಸರು ತಗೊಳಕ ಮನಸ್ಸು ಮಾಡಿಲ್ಲ. ಹಿಂಗಾಗಿ ಇವತ್ತಿನ ದಿವಸ ಇಲ್ಲಿ ಕೂಡಿರ್ತಕ್ಕಂಥವ್ರು ಇಲ್ಲಿ ಶಕ್ತಿ ಏನೈತಲ್ಲ, ಇದ್ರಾಗ ಸಾಮಾನ್ಯರು ಯಾರೂನೂ ಇಲ್ಲ. ಪ್ರತಿ ಒಬ್ಬನ ಲೀಡರ್ ಅದಾನ ಇದ್ರಾಗ. ನಾವ್ ಮಾಯಕ್ ಹಿಡ್ಕೊಂಡು ಮಾತಾಡಿದ್ರ ಅಷ್ಟ ಲೀಡರ್ ಅಂತ ಕೆಲಸ ಅಲ್ಲ. ಇಲ್ಲಿ ಬಂದಿರ್ತಕ್ಕಂತ ಎಷ್ಟು ಜನ ನಮ್ಮ ಅಂತಂಬ್ರದಾರಲ್ಲ, ರೈತ ಅಂತಂಬ್ರದಾರಲ್ಲ, ಪ್ರತಿಯೊಬ್ಬನು ಎರಡ್ನೂರಿಂದ ಐದ್ನೂರು ಟನ್ ಸಾವಿರ ಟನ್ ಕಬ್ಬು ಬೆಳಿತಕ್ಕಂತ ಶಕ್ತಿ ಇದ್ದಂತ ಅದಾನ. ಇಲ್ಲಿ ಮಾಯಕ್ ಹಿಡ್ಕೊಂಡ್ ಕ್ಯಾಸ್ ಭಾಷಣ ಮಾಡವ್ರ ಅಷ್ಟ ಲೀಡರ್ಗಳು ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಅವ್ರಿಗೆ ಸಹಕಾರ ಕೊಡ್ಬೇಕಂದ್ರ ಅವ್ರ ಕಣ್ ಸಿಗ್ನಲ್ ಮಾಡಿದ್ರಿ ಇವತ್ತಿನ ದಿವಸ ಅಲ್ಲಿ ಗಾಡಿ ಬಂದಕ್ಕಾವು ಬರೇ ಹಿಂಗ್ ಮಾಡಿದ್ರ ಅಲ್ಲಿ ಊಟ ತಯಾರಾಗ್ತೈತಿ. ಒಂದ್ ಕಡ್ಡಿ ಪೆಟ್ಟಿಗೆ ತೋರ್ಸಿರಂತಂದ್ರ ಭಸ್ಮ ಮಾಡಾಕನು ನಮ್ ಹುಡುಗರೆಲ್ಲರೂ ತಯಾರದಾರ. ಆದ್ರ ಇವತ್ತಿನ ದಿವಸ ಅದನ್ನ ನಾವು ಕಾನೂನು ಕೈಯಾಗ ತಗೋಬಾರ್ದು ಅಂತ ಅನ್ನುವಂತ ಒಂದು ದೃಷ್ಟಿಯಿಂದ ಬಹಳಷ್ಟ ಹತ್ತಿಕೊಂಡ್ ಬರಾಕತ್ತೇವಿ. ಆ ಒಂದ ಹತ್ತಿಕೊಂಡ್ ಬರ್ತಕ್ಕಂಥದಕ್ಕೆ ಶಕ್ತಿ ಕೊಡಬೇಕು ಅಂತಂದ್ರ ನಮ್ಮ ಎಂಟರಿಂದ ಹತ್ತ ಏನದು ರೈತ ಸಂಘಗಳು ಒಂದಾಗಿದಾವು. ನೀವ್ ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆ ಒಳಗ ಹೆಂಗ ಫ್ಯಾಕ್ಟರಿ ಮಾಲಕರು ಒಂದಾಗಿದ್ದೀರಲ್ಲ, ನಮ್ಮೆಲ್ಲಾ ರೈತರು ಎಲ್ಲಾ ರೈತ ಸಂಘಗಳು ಒಂದಾಗಿದಾವ. ಎಲ್ಲರೂ ನೀವು ತಿಳ್ಕೊಂಡಿರ್ಬೇಕು. ಹಸಿರು ಸೇನೆ ಒಂದು ದಿಕ್ಕ, ನೇಗಿಲಿ ಯೋಗಿ ಇನ್ನೊಂದ್ ದಿಕ್ಕ, ಕಬ್ಬು ಬೆಳೆಗಾರ ಮತ್ತೊಂದ್ ದಿಕ್ಕ, ಇದೆಲ್ಲ ರಕ್ಷಣಾ ವೇದಿಕೆ ಮತ್ತೊಂದ್ ದಿಕ್ಕ. ಹಿಂಗ ತಿಳ್ಕೊಂಡಿರ್ಬೇಕ. ಈ ರೈತನ ಟಾವೆಲ್ ಬಂತಂತಂದ್ರ ಅನ್ನ ಹಾಕೋ ಕೈ ಇದು. ಈ ಅನ್ನ ಹಾಕೋ ಕೈಯ ಇವತ್ತಿನ ದಿವಸ ಎಲ್ಲರಿಗೂ ಕೈ ಮುಗಿದು ಹೇಳಿದೇವೆ. ಇಡೀ ನಮ್ಮ ರಾಜ್ಯನ ಇಡೀ ನಮ್ಮ ರಾಜ್ಯನ ಎಲ್ಲಾ ರೈತ ಸಂಘಗಳು, ಯಾರ ರಾಜ್ಯಾಧ್ಯಕ್ಷ ಇರ್ಲಿ, ಯಾರ ಜಿಲ್ಲಾಧ್ಯಕ್ಷ ಇರ್ಲಿ, ಯಾರ ತಾಲೂಕಾಧ್ಯಕ್ಷ ಇರ್ಲಿ, ಯಾವ ಮೆಂಬರ್ ಇರ್ಲಿ, ಎಲ್ಲರೂ ಪ್ರತಿ ಒಬ್ಬನು ಒಂದ ಹಸಿರು ವಸ್ತ್ರ ಹಾಕೊಂಡ್ ಬಂದ ಕೆಲಸ. ಈ ನನ್ನ ನಾಡಿನ ಮಂದಿ, ಕಿತ್ತೂರು ಚೆನ್ನಮ್ಮನ ನಾಡಿನ ಮಂದಿ, ಸಂಗೊಳ್ಳಿ ರಾಯಣ್ಣನ ನಾಡಿನ ಮಂದಿ, ಅಮಟೂರು ಬಾಳಪ್ಪನ ನಾಡಿನ ಮಂದಿ, ಇವತ್ತಿನ ದಿವಸ ಸಂಗೊಳ್ಳಿ ಸಿಂಧೂರು ಲಕ್ಷ್ಮಣನ ನಾಡಿನ ಮಂದಿ ಎಲ್ಲರೂ ಬಂದು ಕ್ಯಾಸ್ ಸಪೋರ್ಟ್ ಮಾಡಿದಾರ. ಹೆಸರು ಯಾಕೆ ತಗೊಳ್ತಾ ಇಲ್ಲ ಅಂತಂತಂದ್ರ ಸಪೋರ್ಟ್ ಮಾಡದೇ ಇದ್ದವ್ರು ಈ ಜಗತ್ತಿನ ಮ್ಯಾಗ ಈ ಒಂದು ನಮ್ಮ ಬೆಳಗಾವಿ ಜಿಲ್ಲಾಗದೊಳಗ ನಮ್ಮ ಕರೆ ಕೊಟ್ಟದಕ್ಕೆ ಯಾರೂ ಇಲ್ಲ. ಹೀಗಾಗಿ ಈ ಸಂಘಟನೆ ಅಂತಕ್ಕಂಥದ್ದು ಬಹಳಷ್ಟು ಶಕ್ತಿ ತುಂಬಿದೆ ರೀ. ಇವತ್ತಿನ ದಿವಸ ಅನ್ನ ಪ್ರಸಾದ ಮಾಡ್ಲಿಕ್ಕೆ ಹೊಸೂರಿನ ಜನ ಎಲ್ಲಾ ತಯಾರಾಗಿ ಬಂದಿದ್ದಾರೆ. ದಯವಿಟ್ಟ ಈ ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟ ದಯವಿಟ್ಟು ಯಾರು ಹೋಟೆಲ್ ಹೋಗೋದು ಬೇಡ್ರಿ. ನಾವೆಲ್ಲ ಏನ್ ಮಾಡಿದೇವಿ ಲೇಟ್ ಆಗಂತಲೇ ನಾವು ಕ್ಷಮಾ ಕೇಳ್ತೇವೆ ಇವತ್ತಿನ ದಿವಸ ಸಂಘಟನೆ ಪರವಾಗಿ. ಒಂದಿಟ ಸ್ಟಾರ್ಟಿಂಗ್ ದಾಗ ತೊಂದರೆ ಐತ್ರಿ, ತೊಂದರೆ ಆದಂತ ಒಂದು.